ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Cycle Gap Media channel. ನಾನು ಆಂಕರ್ ರಂಗನಾಥ್ ಗೌಡ. ನಿಮಗೆ ಗೊತ್ತಿರೋ ಹಾಗೆ ಗ್ಯಾರೇಜಲ್ಲಿ, ಹೋಟೆಲ್ನಲ್ಲಿ ಅಥವಾ ಫ್ಯಾಕ್ಟ್ರಿಲಿ ಯಾವುದೇ ಚಿಕ್ಕ ವಯಸ್ಸಿನ ಮಕ್ಕಳು ಕೆಲಸ ಮಾಡ್ತಾ ಇದ್ರು ಅದು ಶಿಕ್ಷಾರ್ಹ ಅಪರಾಧ. 16 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಈ ಜಾಗದಲ್ಲಿ ಎಲ್ಲೇ ಕೆಲಸ ಮಾಡ್ತಾ ಇದ್ರು ಕೂಡ ಕೆಲಸ ಮಾಡಿಸ್ಕೊಂತ ಇರೋರಿಗೆ ಅದು ಶಿಕ್ಷಾರ್ಹ ಅಪರಾಧ ಅಂತ ಹೇಳಿ ಸರ್ಕಾರದ ಕಡೆಯಿಂದ ನಮಗೆ ಬಹಳಷ್ಟು ವರ್ಷಗಳಿಂದ ಗೊತ್ತಿರುವಂಥ ಒಂದು ಮಾಹಿತಿ. ನೀವೇನಾದರೂ ಅಕಸ್ಮಾತಾಗಿ 16 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳನ್ನ ಯಾವುದೇ ಜಾಗದಲ್ಲಿ ಕೆಲಸಕ್ಕೆ ಇಟ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ನೀವು ಈ ವಿಡಿಯೋನ ನೋಡಲೇಬೇಕು. ನಾವೆಲ್ಲರೂ ಕೂಡ ಬೈಕ್ ರಿಪೇರಿಗೆ ಗ್ಯಾರೇಜ್ಗೆ ಹೋದಾಗ ಅಥವಾ ಕಾಫಿ ತಿಂಡಿಗೆ ಅಂತ ಹೇಳಿ ಹೋಟೆಲ್ಗೆ ಹೋದಾಗ ಅಲ್ಲಿ ಸರ್ವಿಸ್ ಸರ್ವ್ ಮಾಡೋದಕ್ಕೆ ಅಥವಾ ಟೇಬಲ್ನ ಕ್ಲೀನ್ ಮಾಡೋದಕ್ಕೆ ಚಿಕ್ಕ ವಯಸ್ಸಿನ ಮಕ್ಕಳನ್ನ ಇಟ್ಕೊಂಡಿರ್ತಾರೆ. ಅದನ್ನ ನಾವೆಲ್ಲರೂ ಕೂಡ ನೋಡಿರ್ತೀವಿ. ಬಾಲಕಾರ್ಮಿಕರನ್ನ ನಾವು ಎಲ್ಲೇ ನೋಡಿದ್ರು ಕೂಡ ನೀವು ಇದನ್ನ ಕಂಪ್ಲೇಂಟ್ ಮಾಡ್ಬೋದು. ಕಂಪ್ಲೇಂಟ್ ಯಾರೇ ಕೊಟ್ಟರು ಕೂಡ ಯಾರಿಗೂ ಕೂಡ ಒಂದು ತೊಂದರೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನೀವು ಕೋರ್ಟು, ಕಚೇರಿ ಅಥವಾ ಸ್ಟೇಷನ್ಗೆ ಅಲಿಬೇಕಾಗಿರುವಂಥ ನೆಸೆಸಿಟಿನೂ ಕೂಡ ಇಲ್ಲ. ಬರೀ ಒಂದೇ ಒಂದು ಫೋನ್ ಕಾಲ್ನ ಮಾಡಬೇಕಾಗತ್ತೆ. ನೀವು ಒಂದು ಫೋನ್ ಕಾಲ್ನ ಮಾಡಿದರೆ ಅಧಿಕಾರಿಗಳು ಆ ಒಂದು ಸ್ಥಳಕ್ಕೆ ಭೇಟಿ ನೀಡ್ತಾರೆ. ನೀವು ಕೊಟ್ಟಿರುವಂಥ ಒಂದು ಮಾಹಿತಿನ ಕಲೆಕ್ಟ್ ಮಾಡಿ ಅಲ್ಲಿಗೆ ಯಾವ ರೀತಿಯಾದಂಥ ಒಂದು ಸ್ಟ್ರಿಕ್ಟ್ ಲೀಗಲ್ ಆ್ಯಕ್ಷನ್ನ ತಗೊಬೇಕು ಅದನ್ನು ತಗೊಂಡೇ ತಗೊತಾರೆ. ಹಾಗಾದರೆ ಬಾಲಕಾರ್ಮಿಕರ ಸಹಾಯವಾಣಿ ಉಚಿತವಾಗಿರುತ್ತೆ, ನೀವು ಕೂಡ ಕರೆ ಮಾಡ್ಬೋದು. 08022453549 ಈ ನಂಬರ್ಗೆ ಕರೆ ಮಾಡ್ಬೋದು. ಹಾಗೆಯೇ ಉಚಿತ ಮಕ್ಕಳ ಸಹಾಯವಾಣಿ 1098 ಈ ನಂಬರ್ಗೂ ಕೂಡ ಕರೆ ಮಾಡ್ಬೋದು. ಈ ಎರಡು ಸಂಖ್ಯೆಯಲ್ಲಿ ಯಾವುದೇ ದೂರವಾಣಿ ಸಂಖ್ಯೆಗೂ ಕೂಡ ನೀವು ಕರೆ ಮಾಡಿ ಒಂದು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡ್ಬೋದು. ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿದ್ದಾದ ಮೇಲೆ ನೀವು ಯಾವುದೇ ರೀತಿಯಾದಂಥ ಟೆನ್ಷನ್ನ ತಗೊಳ್ಬೇಕಾದಂಥ ನೆಸೆಸಿಟಿನೇ ಇಲ್ಲ. ಯಾಕೆ ಅಂತ ಹೇಳಿದರೆ ನೀವು ಕೊಟ್ಟಿರುವಂಥ ಒಂದು ಮಾಹಿತಿನ ಮಾತ್ರ ಕಲೆ ಹಾಕಿ ಅಧಿಕಾರಿಗಳು ಆ ಒಂದು ಜಾಗಕ್ಕೆ ಭೇಟಿ ನೀಡ್ತಾರೆ. ಆ ಒಂದು ಜಾಗಕ್ಕೆ ಭೇಟಿ ನೀಡಿದ್ದಾದ ನಂತರ ಈ 16 ವರ್ಷಕ್ಕಿಂತ ಚಿಕ್ಕ ವಯಸ್ಸಿನ ಮಕ್ಕಳನ್ನ ನೀವು ಅಲ್ಲಿ ನಿಮ್ಮ ಜಾಗದಲ್ಲಿ ಇಟ್ಕೊಂಡು ದುಡಿಸ್ಕೊಂತ ಇದ್ರೆ ನಿಮಗೆ ಶಿಕ್ಷೆನೂ ಕೂಡ ಇರುತ್ತೆ. ಯಾವ ರೀತಿಯಾದಂಥ ಒಂದು ಶಿಕ್ಷೆ ಅಂತ ಹೇಳಿದ್ರೆ ತಲಾ ಒಂದು ಮಗುವಿಗೆ 20,000 ರೂಪಾಯಿಗಳ ಒಂದು ದಂಡ, ಹಾಗೆಯೇ 1 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ಕೂಡ ನೀವು ಅನುಭವಿಸಬೇಕಾಗತ್ತೆ. ಬಾಲಕಾರ್ಮಿಕ ಪದ್ಧತಿಯನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು ಅನ್ನೋದು ಸರ್ಕಾರದ ಒಂದು ಮುಖ್ಯ ಉದ್ದೇಶವಾಗಿದೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಅತ್ಯಂತ ಮುಖ್ಯವಾದದ್ದು. ಮಕ್ಕಳು ದೇಶದ ಆಸ್ತಿ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಹೇಳಿ ನಾವು ಹೇಳ್ತೀವಿ. ಹಾಗಾಗಿ ಅವರಿಗೆ ಒಂದು ಒಳ್ಳೆ ಶಿಕ್ಷಣವನ್ನು ಕೊಟ್ಟು ಒಂದು ಒಳ್ಳೆ ದಾರಿಗೆ ಕೊಂಡೊಯ್ಯಬೇಕು ಅಂತ ಹೇಳಿ ಈ ಒಂದು ಸರ್ಕಾರದ ದೃಢ ನಿರ್ಧಾರದ ಜೊತೆಗೆ ನಾವೆಲ್ಲರೂ ಕೂಡ ಕೈ ಜೋಡಿಸಲೇಬೇಕು. ನಿಮ್ಮ ಸುತ್ತಮುತ್ತ ಅಕ್ಕಪಕ್ಕ ಎಲ್ಲೇ ಆದ್ರೂ ಕೂಡ ಈ ಒಂದು ರೀತಿಯಾದಂಥ ಒಂದು ಬಾಲಕಾರ್ಮಿಕರು ಕಂಡು ಬಂದರೆ ಕೂಡಲೇ ಬಾಲಕಾರ್ಮಿಕರ ಸಹಾಯವಾಣಿಗೆ ಕರೆ ಮಾಡಿ, ಹೆಲ್ಪ್ಲೈನ್ ನಂಬರ್ಗೆ ಕರೆ ಮಾಡಿ ಈ ಒಂದು ಮಾಹಿತಿಯನ್ನು ಕೊಡಿ. ನೀವು ಯಾವುದೇ ರೀತಿಯಾದಂಥ ಒಂದು ಟೆನ್ಷನ್ನ ತಗೊಬೇಕಾಗಿರುವಂಥ ನೆಸೆಸಿಟಿ ಇಲ್ಲ. ಯಾಕೆ ಅಂತ ಹೇಳಿದರೆ ಈ ಒಂದು ಸಹಾಯವಾಣಿಗೆ ನೀವು ಕರೆ ಮಾಡಿ ಮಾಹಿತಿಯನ್ನು ಕೊಟ್ಟರೆ ಸಾಕು, ಬೇರೆ ಮಿಕ್ಕಿದ ಒಂದು ಕೆಲಸಗಳನ್ನ ಅಧಿಕಾರಿಗಳು ನೋಡ್ಕೊತಾರೆ. ಉಚಿತ ಮಕ್ಕಳ ಸಹಾಯವಾಣಿ ಹೀಗಿದೆ 1098. ಹಾಗೆಯೇ ಬಾಲಕಾರ್ಮಿಕರ ಸಹಾಯವಾಣಿ ಹೀಗಿದೆ 08022453549. ನಿಮ್ಮ ಒಂದು ಕರೆ ಮಗುವಿನ ಭವಿಷ್ಯವನ್ನೇ ಚೇಂಜ್ ಮಾಡ್ಬೋದು. ಸರ್ಕಾರದ ಜೊತೆಗೆ ಕೈ ಜೋಡಿಸೋಣ, ಬಾಲಕಾರ್ಮಿಕ ಪದ್ಧತಿಯನ್ನ ನಿರ್ಮೂಲನೆ ಮಾಡೋಣ.